ಆಕ್ಸಿಡೆಂಟಲ್ ನೋಟು ಕೂಡ ಅಲ್ಲ ಅದು. ಅಂತಹ ನೋಟನ್ನು ನುಡಿಸಿದ್ದೆ ಆದರೆ ಅಪಸ್ವರ ಬರ್ತದೆ. ಅಪಸ್ವರ ಬಂತು ಅಂತಂದರೆ ಕೇಳಲಿಕ್ಕೆ ಆಗೋದಿಲ್ಲ, ತನ್ನದಲ್ಲದ ರಾಗ. ಉದಾಹರಣೆಗೆ ಶಿವರಂಜನಿ ನುಡಿಸ್ಬೇಕಾದ್ರೆ ಈ ಘಾಟು ಜಾಗದಲ್ಲಿ ಗಾತ್ರಿ ಬಂತು ಅಂತಂದರೆ ಅದು ಮಾಧುರ್ಯ ಜಾಸ್ತಿ ಆಗ್ತದೆ. ಒಂದು ವೇಳೆ ಗಾವನ್ನು ಇನ್ನೊಂದನ್ನು ಬಂತು ಅಂತಂದರೆ ಅದು ಅಪಸ್ವರ, ಸಂಗೀತ ಶ್ರುತಿ ಹಾಳಾಗ್ಬಿಡ್ತದೆ, ಅಪಶ್ರುತಿ ಆಗ್ತದೆ. ಇವರು ಚಪ್ಪಾಳೆ ಹೊಡೆಯೋ ಟೈಮಲ್ಲಿ ಪಿಟೀಲ್ ಚೌಡಯ್ಯ ಏನು ಮಾಡಿದ್ರು ಅಂದರೆ ಅಪಶ್ರುತಿ ಬರತಕ್ಕಂಥ ಒಂದು ನೋಟನ್ನು ನುಡಿಸಿದ್ರು. ಗುರುಗಳು ತುಂಬ ಖುಷಿ ಪಡ್ತಿದ್ರು ಎಲ್ಲರೂ ಚಪ್ಪಾಳೆ ಹೊಡಿಬೇಕಾದ್ರೆ. ಯಾವಾಗ ಅಪಶ್ರುತಿ ಬಂತ ಕಾಪಾಡ್ಕೊಂಡ್ಬಿಟ್ರು. ಗುರುಗಳು ಶಿಷ್ಯನಿಗೆ ಹೇಳಿದ್ರಂತೆ, ನೋಡು, ನಿನ್ನ ಸಾಧನೆಯನ್ನು ಮೆಚ್ಚಿ ಸಮಾಜ ಜನಗಳು ಚಪ್ಪಾಳೆ ಹೊಡಿಬೇಕಾದ್ರೆ ನೀನು ಕಿವುಡಾಗಿರ್ಬೇಕು, ನೀನು ಕುರುಡಾಗಿರ್ಬೇಕು. ಅವರು ಹೊಡಿತಾರೆ, ಚಪ್ಪಾಳೆ ಹೊಡಿತಾರೆ, ಹೊಗಳ್ತಾರೆ ಅಂತ ಹೇಳಿ ನೀನೇನು ಕಿವಿ ಬಟ್ಕೊಂಡು ಕುಳಿತುಕೊಂಡೆ, ಕಿವಿ ತೆರ್ಕೊಂಡು ಕುಳಿತುಕೊಂಡೆ, ಕಣ್ಣು ಬಿಟ್ಕೊಂಡು ಕುಳಿತುಕೊಂಡೆ ಅಂತಂದರೆ ಬದುಕನ್ನು ನೀನು ಹೊರಟೋಗ್ತೀವಿ, ಹಾಳಾಗುತ್ತೆ. ಅದಕ್ಕೋಸ್ಕರ ನೀನು ಬಹು ಎತ್ತರಕ್ಕೆ ಹೋಗಬೇಕು ಅಂತ ನನ್ನ ಆಸೆ ಇದೆ. ಅದಕ್ಕಾಗಿ ಸರಿಯಾಗಿ ಶ್ರದ್ಧೆಯಿಂದ ವಿನಯವಂತಿಕೆಯಿಂದ ನೀನು ಕೆಲಸವನ್ನು ಮಾಡು, ಅಭ್ಯಾಸ ಮಾಡು. ಅದೇ ಮಾತನ್ನು ನೀಲೋಮ್ ಹೇಳಿದ ಕೊನೆಯ ಮಾತುಗಳು ಏನು? Learn properly, live properly, lead properly. ಅಂತಹ ಬದುಕು ಮಕ್ಕಳೇ ನಿಮ್ಮದಾಗಲಿ ಅಂತ ಹೇಳಿ ಕೊನೆಗೆ ಅದೇ ಸಂಗೀತದ ಇನ್ನೊಂದು ಮಾತು ಹೇಳಿಬಿಡ್ತಿದ್ದಾರೆ. ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೋದರೆ they are going to ask this many questions. Karnataka ಹಿಂದೂಸ್ತಾನಿನಲ್ಲಿ ಕರ್ನಾಟಕ ಸಂಗೀತ ಇದ್ದೇ ಇದೆ, ಆದರೆ ಕರ್ನಾಟಕದಲ್ಲಿ ಹಿಂದೂಸ್ತಾನಿ ಸಂಗೀತ ವಲಯದಲ್ಲಿ ಭಾರತ ರತ್ನ ತೆಗೆದುಕೊಂಡಂಥ ವಿದ್ವಾಂಸರು ಯಾರು? Do you have any idea? ನೀವು ಮುಂದೆ UPSC ಎಕ್ಸಾಮ್ಸ್ಗೆ ಹೋಗ್ತೀರಿ, ಫಸ್ಟ್ ಕೇಳ್ತಾರೆ where are you from? If you say that I am from Karnataka, ಅವಾಗ ಈ ಪ್ರಶ್ನೆ ಕೇಳೇ ಕೇಳ್ತಾರೆ ನಿಮಗೆ. ಸುಮಾರು ಜನಕ್ಕೆ ಈಗಾಗಲೇ ಕೇಳಿದರೆ in future also they may ask. ಯಾರಿರ್ಬೋದು ಮಕ್ಕಳು? ಪಂಡಿತ್ ಭೀಮಸೇನ್ ಜೋಶಿ. ಪಂಡಿತ್ ಭೀಮಸೇನ್ ಜೋಶಿ ಮತ್ತು ಗಂಗೂಬಾಯಿ ಹಾನಗಲ್ ಇಬ್ಬರು ಕರ್ನಾಟಕದವರು, ಇಬ್ಬರು ಕೂಡ ನಾವು ಮರೆಯುವಾಗಿಲ್ಲ. ಅವರಿಬ್ಬರಿಗೂ ಗುರುಗಳು ಒಬ್ಬರೇ ನಾನೇ, ಇನ್ನೂ ಹಲವಾರು ಕಲ್ತಿರ್ಬೋದು, ನಮಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ these are the two guys, Pandit Bhimsen Joshi ಮತ್ತು ಇನ್ನೊಬ್ಬರು ಗಂಗೂಬಾಯಿ ಹಾನಗಲ್. ಇವರಿಬ್ಬರಿಗೂ ಗುರುಗಳು ಒಬ್ಬರೇನೆ, ಸವಾಯಿ ಗಂಧರ್ವರು ಅಂತ. ಸವಾಯಿ ಗಂಧರ್ವರು, ಸವಾಯಿ ಗಂಧರ್ವರು ಗುರುಗಳು, ಗುರುಗಳ ಹೆಸರನ್ನು ಮರೆಸುವ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆದಂಥವರು ಇವರಿಬ್ಬರು. ಅದರಲ್ಲೂ ಮುಖ್ಯವಾಗಿ ಪಂಡಿತ್ ಭೀಮಸೇನ್ ಜೋಶಿ. ಪಂಡಿತ್ ಭೀಮಸೇನ್ ಜೋಶಿ ಅವರಿಗೆ ಕೋಟ್ಯಾಂತರ ಜನಗಳು ಫಾಲೋವರ್ಸ್ ಇದ್ದರು, ಗುರುಗಳನ್ನ ಮರೆತಾಗಿತ್ತು. ಒಮ್ಮೊಮ್ಮೆ ಶಿಷ್ಯರು ನೋಡಲಿಕ್ಕೆ ಅಂತ ಭೀಮಸೇನ್ ಜೋಶಿ ಅವ್ರ ಹತ್ರ ಬಂದರೆ ಗುರುಗಳು ಕುಳಿತಿದ್ದಾಗ, ಯಾರು ಸವಾಯಿ ಗಂಧರ್ವರು ಕುಳಿತಿದ್ರೆ ಪಂಡಿತ್ ಭೀಮಸೇನ್ ಜೋಶಿ ನೆಲದಲ್ಲಿ ಕುಳಿತಿರ್ತಿದ್ರಂತೆ. ಅವರೆಲ್ಲ ಶಿಷ್ಯರು ಬೇಸರ ಮಾಡ್ಕೊಳ್ತಿದ್ರು. ಯಾಕಂದರೆ ಪಂಡಿತ್ ಭೀಮಸೇನ್ ಜೋಶಿಯವರಿಗೆ ಸೈಂಟಿಸ್ಟ್ಗಳು, ಪಂಡಿತರುಗಳು, ವಿದ್ವಾಂಸರುಗಳು ಅವರ ಫಾಲೋವರ್ಸ್ ಇದ್ದರು. ಅದಕ್ಕೆ ಅವ್ರು ಹೇಳ್ತಿದ್ರಂತೆ, ನೀವೇ ಇಷ್ಟು ದೊಡ್ಡವರಿದ್ದೀರಿ, why are sitting and squatting beside your guru, why should not you take respectfully the chair to sit along with ಅಂತ. ಅದು ಗುರುಗಳು ಹೇಳ್ತಿದ್ರಂತೆ, ಯಾರು? ಪಂಡಿತ್ ಭೀಮಸೇನ್ ಜೋಶಿ ಹೇಳೋದು, ನೋಡ್ರಿ ನಮ್ಮ ಗುರುಗಳಿದಾರಲ್ಲ ಅವ್ರು ಕಲ್ಪವೃಕ್ಷ ಇದ್ದಂಗೆ ಅಂತ. ಕಲ್ಪವೃಕ್ಷ ಅಂದ್ರೇನು?
ತೆಂಗಿನ ಮರ. ಅರ್ಥ ಏನು? ಕೇಳಿದ್ದನ್ನೆಲ್ಲ ಕೊಡುತ್ತೆ ಅಂತ. ಅದೆಲ್ಲ ಸರಿ, ನಾವು ಕೇಳಿದ ಪ್ರಶ್ನೆ ಏನು? ನೀವು ಯಾಕೆ ಸಮವಾಗಿ ಪಕ್ಕ ಪಕ್ಕ ಕುಳಿತುಕೊಂಬಾರದು? ಈಗ ನಮ್ಮ ಗುರುಗಳಿದ್ದಾರಲ್ಲ, ಆ ಗುರುಗಳ ಪಕ್ಕ ಕುಳಿತುಕೊಳಕ್ಕಾಗ್ತಿತ್ತ? ಕಷ್ಟ ಬಿದ್ದು ಕೂಡಿಸ್ಕೊಂಡ್ರು, ಆ ಕಡೆ ಈ ಕಡೆ ಕೂಡಿಸ್ಕೊಂಡ್ರು. ನಮ್ಗೆ ಹಿಂಗೆ ಮೈ ಮುಚ್ಕೊಂಡು ಮೈ ಮುಚ್ಕೊಂಡು ಕುಳಿತುಕೊಳ್ತಾ ಇದ್ವಿ. ಅದು ಬೇರೆ ವಿಚಾರ. ನಾವು ಕೇಳಿದ್ದು ನೀವು ಯಾಕೆ ಹಿಂಗೆ ಹೇಳ್ತಿದ್ದೀರಿ ಅಂದರೆ, ನಾನು ಹೇಳಿದ್ದೆ, ನಮ್ಮ ಗುರುಗಳು ಕಲ್ಪವೃಕ್ಷ ಇದ್ದಾಗೆ. ಏನದು ಅರ್ಥ ಅಂತ ಕೇಳಿದರೆ, ಕಲ್ಪವೃಕ್ಷ ಅಂದರೆ ತೆಂಗಿನ ಮರ. ತೆಂಗಿನ ಮರದ ಫಲ ನಿಮಗೆ ಸಿಗಬೇಕು ಅಂತಂದರೆ, ನಾನು ನನ್ನ ಗುರುಗಳಿಗಿಂತ ಎತ್ತರ ಬೆಳೆದು ಬಿಟ್ಟಿದ್ದೀನಿ ಅಂತ ತೆಂಗಿನ ಮರದ ಮೇಲಕ್ಕೆ ಹೋಗ್ಬೇಕಾ ಅಥವಾ ಕೆಳಗಡೆ ಕುಳಿತಿರ್ಬೇಕಾ? ಫಲ ಬೇಕು ಅಂದರೆ ಮರದ ಕೆಳಗಡೆ ಕುಳಿತಿದ್ರೆ ನಿಮಗೆ ಹಣ್ಣು ಬೀಳುತ್ತೆ, ಎಳ್ನೀರು ಬೀಳುತ್ತೆ, ಫಲನೂ ಸಿಗುತ್ತೆ, ಎಲ್ಲವೂ ಸಿಗುತ್ತೆ. ಅದರ ಅರ್ಥ, ನೀವು ಕೆಲವರು ಅಂದ್ಕೊಳ್ಬೋದು, ನಮ್ಮಪ್ಪ ರ್ಯಾಂಕ್ ಹೋಲ್ಡರ್ ಅಲ್ಲ, ನಮ್ಮಪ್ಪ ಇಂಜಿನಿಯರಿಂಗ್ ಓದಲಿಲ್ಲ, ನಮ್ಮಪ್ಪ ಮೆಡಿಕಲ್ ಓದಲಿಲ್ಲ, ಅದಕ್ಕೋಸ್ಕರ why should I respect? Nachiketa ಮಾಡಲಿಲ್ವಾ? ಶ್ವೇತಕೇತು ಮಾಡಲಿಲ್ವಾ? ನಮ್ಮಪ್ಪ ಪಂಡಿತ ಇರ್ಬೋದು, ಆದರೆ ನನ್ನ ಹಾಗೆ ಗುರುಕುಲದಲ್ಲಿ ವಿದ್ಯಾವನ್ನು ಫಸ್ಟ್ ರ್ಯಾಂಕ್ ತಗೊಳ್ಳಿಲ್ಲ ಅಂತ ಹೇಳಿ ಗುರುಕುಲದ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಬರಬೇಕಾದ್ರೆ ಫಸ್ಟ್ ರ್ಯಾಂಕ್ ತೆಗೆದುಕೊಂಡು ಬಂದಾಗ ಮೊದಲನೇ ವರ್ಷ ಸೇರಿದಾಗ ಬಂದು ಪಾದಕ್ಕೆ ನಮಸ್ಕಾರ ಮಾಡ್ತಿದ್ದ, ಶಿರಸಾಷ್ಟಾಂಗ ನಮಸ್ಕಾರ. ಎರಡನೇ ವರ್ಷ ಕಳೀತಾ ಇದ್ದಾಗಲೇ ಮಂಡಿಯೂರಿ ನಮಸ್ಕಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಹೈಸ್ಕೂಲ್ ಮುಗಿಯುವ ಹೊತ್ತಿಗೆ ನಿಂತ್ಕೊಂಡು ಕೈ ಮುಗಿಯೋಕ್ಕೆ ಸ್ಟಾರ್ಟ್ ಮಾಡ್ದ. ಡಿಗ್ರಿ ಬರೋ ಹೊತ್ತಿಗೆ ಹಾಯ್ ಪಪ್ಪ ಅನ್ನೋ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ದ. ಈಗ ಡಿಗ್ರಿ ಮುಗೀತು, ಡಿಗ್ರಿ ಸರ್ಟಿಫಿಕೇಟ್ ತಗೊಂಡು, ರ್ಯಾಂಕ್ ಹೋಲ್ಡ್ ಸರ್ಟಿಫಿಕೇಟ್ ತಗೊಂಡು ಮನೆಗೆ ಬರಬೇಕಾದ್ರೆ ಅಪ್ಪನಿಗೆ ಸರ್ಟಿಫಿಕೇಟ್ ತೋರಿಸಿದ್ನೇ ಹೊರತು ಗೌರವ ತೋರಿಸಲಿಲ್ಲ ಅವನಿಗೆ. ಅದಕ್ಕೆ ಅಪ್ಪ ಕೇಳಿದ, ಅದು ದೊಡ್ಡ ಕತೆ, ಬೇರೆ ವಿಚಾರ. ಅದಕ್ಕೆ ಭೀಮಸೇನ್ ಜೋಶಿಯವರು ಹೇಳಿದ್ರಂತೆ. ಭೀಮಸೇನ್ ಜೋಶಿಯವರ ಹಣೆಯಲ್ಲಿ ಒಂದು ಮಾರ್ಕ್ ಇತ್ತು. There was a scar on his forehead. You must, if you see, you can observe it. ಯಾರೋ ಕೇಳಿದ್ರಂತೆ, ಯಾಕೆ, why that scar is there in your forehead ಅಂತ. ಭೀಮಸೇನ್ ಜೋಶಿಯವರು, ಗಂಗೂಬಾಯಿ ಹಾನಗಲ್ ಅವರೆಲ್ಲರೂ ಕೂಡ ಕಲಿಯೋ ದಿನಗಳಲ್ಲಿ ಅವರ ಸವಾಯಿ ಗಂಧರ್ವರ ಹೆಂಡತಿ ತರಕಾರಿ ಹೆಚ್ಚಿ ತುರೆಮಣೆ ಬಿಟ್ಟು ಹೋಗಿದ್ರಂತೆ. ತುರೆಮಣೆ ಗೊತ್ತಲ್ಲ? ಸಣ್ಣ ತುರೆಮಣೆ, ದೊಡ್ಡ ತುರೆಮಣೆ, ಡಿಫ್ರೆಂಟ್ ಕೈಂಡ್ಸ್ ಆಫ್ ಇದ್ದವು. ಒಂದು ಸಲ ಇವರು ಪಿಟೀಲ್ ಚೌಡಯ್ಯನವ್ರ ಥರನೇ ಆಲಾಪನೆ ಮಾಡೋ ಟೈಮ್ನಲ್ಲಿ, ಅಭ್ಯಾಸದ ಟೈಮ್ನಲ್ಲಿ ಒಂದು ಸ್ವಲ್ಪ ಅಪಶ್ರುತಿ ನುಡಿಸಿದ್ರಂತೆ. ಆ ತುರೆಮಣೆ ತೆಗೆದು ಯಾರು ಬಿಟ್ಟಿದ್ರಂತೆ. ಇಲ್ಲಿ ಮೇಷ್ಟ್ರುಗಳು ನಿಮ್ಗೆ ಹೊಡೆಯೋರಿಲ್ಲ, ಅಪ್ಪ ಅಮ್ಮಂದ್ರಂತೂ ಹೆದರ್ಕೊಳ್ತಾರೆ. ಈ ವಯಸ್ಸಿನ ಮಕ್ಕಳಿಗೆ ಏನಾರು ಅಂದರೆ ಏನು ಮಾಡ್ಕೊಳ್ತವೋ ಅಂತ. ಇಷ್ಟು ಭಯಭೀತರಾಗಿರ್ತಕ್ಕಂಥ ಹೊತ್ತಿನಲ್ಲಿ ಯಾರಾದರೂ ಹೇಳಬೇಕಲ್ವ? ಯಾರ ಹತ್ರನೂ ಹೇಳಿಸ್ಕೊಳೋ ಬದಲು ಉದ್ಧರೇದಾತ್ಮಾನಂ ನ ಆತ್ಮಾನಂ ಅವಸಾದಯೇತ್.